ನಾನು ಇಂಜಿನಿಯರಿಂಗ್ ಮುಗಿಸಿ ತುಂಬ ತಿಂಗಳಿಂದ, ಒಂದು ವರ್ಷದಿಂದ ಜಾಬ್ ಟ್ರೈ ಮಾಡ್ತಿದ್ದೆ. ಬಟ್ ನನಗೆಲ್ಲೂ ಸೆಟ್ ಆಗಿರಲಿಲ್ಲ. ನಾನು ಆ ಫ್ಲೋ ಅಲ್ಲಿ ಈ ಸೆಷನ್ಸ್ನ ಕನೆಕ್ಟ್ ಆಗಿದ್ದು. ನಾನು ಈ ಸೆಷನ್ನ ಅಟೆಂಡ್ ಮಾಡಿ ಜಸ್ಟ್ 15 ಡೇಸಲ್ಲೇ ನನಗೆ ಜಾಬ್ ಆಯಿತು. ಆ್ಯಸ್ ಎ ಫ್ರೆಷರಾಗಿ ನಾನು ಫಸ್ಟ್ ಬ್ಯಾಚ್ ಆಗಿ ನಾನು ಅಟೆಂಡ್ ಮಾಡಿದ್ದು. ನಮ್ಗೆ ಯಾವುದೇ ಶೇರಿಂಗ್ಸ್, ಟೆಸ್ಟಿಮೋನಿಯಲ್ಸ್ ಇರಲಿಲ್ಲ. ಅಂದರೂ ನಂಬಿಕೆ ಇಟ್ಟು ನಾನು ಕ್ಲಾಸ್ಗೆ ಜಾಯ್ನ್ ಆಗಿ ಅವ್ರು ಹೇಳಿದ್ನೆಲ್ಲ ಮಾಡಿದೆ. 15 ಡೇಸ್ಗೆ ಜಾಬ್ ಕೂಡ ಆಯಿತು. ಆ್ಯಂಡ್ ಮಿರಾಕಲ್ ಏನಂದರೆ, ಆ ಜಾಬಲ್ಲಿ ವಿತಿನ್ 2 ಮಂತ್ಸ್ ನನಗೆ ನೆಕ್ಸ್ಟ್ ಲೆವೆಲ್ ಪ್ರಮೋಷನ್ ಕೂಡ ಆಯಿತು. ಆ್ಯಂಡ್ ಬೆಸ್ಟ್ ಎಂಪ್ಲಾಯಿ ಅಂತ ನನಗೆ ಅವಾರ್ಡ್ ಕೂಡ ಸಿಕ್ತು. ಸೊ ತುಂಬ ಖುಷಿ ಆಯಿತು. ಅಲ್ಲಿಂದ ನನಗೆ 110x speed ಅಂತಾರಲ್ಲ, ಆ ಥರ ಗ್ರೋತ್ ನನಗೆ ಸ್ಟಾರ್ಟ್ ಆಯಿತು. ತುಂಬಾ ಬಿಲೀವ್ ಬಂತು ನನ್ನ ಮೇಲೆ ನನಗೆ. ಈ ಸೆಷನ್ಸ್ ಮೇಲೆ ತುಂಬಾ ನಂಬಿಕೆ ಇಟ್ಟು ಕಂಟಿನ್ಯೂ ಮಾಡ್ತಾ ಹೋದೆ. ಆ್ಯಂಡ್ ನೆಕ್ಸ್ಟ್ ಇನ್ನೊಂದು ಆಪರ್ಚುನಿಟಿ ಸಿಕ್ತು ನನಗೆ. ಅದಕ್ಕಿಂತ ಹೈಯೆಸ್ಟ್ ಸ್ಯಾಲ್ರಿ ಇರೋ ಒಂದು ಆಪರ್ಚುನಿಟಿ ಸಿಕ್ತು. ನಾನು ಅದನ್ನು ಮ್ಯಾಮ್ ಜೊತೆ ಡಿಸ್ಕಸ್ ಮಾಡಿ ಹೇಗೆ ಅಟ್ರಾಕ್ಟ್ ಮಾಡಬೇಕು ಅಂತ ತಿಳ್ಕೊಂಡೆ.
ಜಾಬ್ ಅಂದಾಗ ನೆನಪಾಯ್ತು ನನಗೆ, ಓ ಇವನು ಯಾರೋ ಹೇಳಿದ್ನಲ್ಲ ಅಂತ ನೋಡಿದೆ, ಅಲ್ಲಿ ಕುತ್ಕೊಂಡ್ಬಿಟ್ಟಿದ್ದೆ ಸುಮ್ಮನೆ.
ಆ್ಯಂಡ್ ಅದಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮಾಡಿದೆ. ಆ್ಯಂಡ್ ಅದು ಕೂಡ ಸಕ್ಸಸ್ ಆಯಿತು. ನನಗೆ ತುಂಬಾ ಖುಷಿ ಆಯಿತು. ಜಸ್ಟ್ 6 ಮಂತ್ಸಲ್ಲಿ ಈ ಥರ ಒಂದು ಗ್ರೋತ್ನ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ಅದಾಯಿತು. ಇದು ಜಾಬ್ ವಿಷಯ ಅಂತ ಬಂದಾಗ, ನೆಕ್ಸ್ಟ್ ನನ್ನ ಹೆಲ್ತ್. ನನ್ನ ಫ್ಯಾಮಿಲಿಯಲ್ಲಿ ನನಗೆ ಒಂದು ಹೆಲ್ತ್ ಇಶ್ಯೂ ಇತ್ತು. ನನ್ನ ಕಸಿನ್ ಸಿಸ್ಟರ್ಗೆ ಲೈಕ್ ವುಮೆನ್ಸ್ ಏನು ಇಶ್ಯೂ ಇದೆ, PCOD, ಅದರಿಂದ ಸಫರ್ ಆಗ್ತಿದ್ಲು. ಸೊ ಅವಳಿಗೆ ಮದುವೆ ಆಗಿ ಒಂದು 10 ಇಯರ್ಸ್ ಆದರೂ ಮಗು ಆ ಥರ ಏನೂ ಇಲ್ಲದೆ ಇರೋ ಕಾರಣ ಲೈಕ್ ನೈಬರ್ಸ್, ರಿಲೇಟಿವ್ಸ್ ಎಲ್ಲ ಹೇಳ್ತಿದ್ರು, ಸರಿ ನೀನು ನಿಮ್ಮ ಅಕ್ಕನ ಥರ ಹಂಗೆ ಲೈಕ್ ಆ ಥರ ಹೇಳ್ತಿದ್ರು. ನಂಗೆ ತುಂಬ ಬೇಜಾರಾದ್ರು. ನಾನು ಸಾಕಷ್ಟು ಡಾಕ್ಟರ್ಸ್ಗೆ ತೋರಿಸ್ದೆ, ಕನ್ಸಲ್ಟ್ ಮಾಡಿ ವರ್ಕ್ ಆಗಿಲ್ಲ. ಆವಾಗ ನಾನು ಮ್ಯಾಮ್ಗೆ ಹೇಳಿ ಕೌನ್ಸಿಲಿಂಗಲ್ಲಿ ಏನೇನು ಮಾಡಬೇಕು ಅಂತ ಹೇಳಿದ್ರು. ಎಲ್ಲನೂ ನಂಬಿಕೆ ಇಟ್ಟು ಪ್ರತಿಯೊಂದು ಪ್ರೋಸೆಸ್ನ ಮಾಡಿ ಮೇಜರ್ ಬ್ಲೂ ಪ್ರಿಂಟ್ನ ಶಿಫ್ಟ್ ಮಾಡಿಕೊಂಡು ಬಾಡಿ ಜೊತೆ ಮಾತಾಡ್ಕೊಂಡು ಸ್ಟಾರ್ಟ್ ಮಾಡಿದೆ. ಮಿರಾಕಲ್ ಅಂದರೆ ನನಗೆ ಅದು ಫುಲ್ ಕ್ಲಿಯರ್ ಆಯಿತು. ಇವಾಗ ನಾರ್ಮಲ್ ನನಗೆ ಥರ ಫೀಲ್ ಆಗ್ತಿದೆ, ಸೈಕಲ್ ಕರೆಕ್ಟಾಗಿ ಆಗ್ತಿದೆ. ಆ್ಯಂಡ್ ಇದರಿಂದ ನಾನು ವೆಯ್ಟ್ ಗೇನ್ ಆಗಿದೆ. ಆ ವೆಯ್ಟ್ ಲಾಸ್ ಮಾಡೋಕ್ಕಾಗಲ್ಲ ಅನ್ನೋ ಒಂದು ಡಿಪ್ರೆಷನಲ್ಲೂ ಇದ್ದೆ. ಬಟ್ ಯಾವಾಗ ಈ ಪ್ರೋಸೆಸ್ನೆಲ್ಲ ಫಾಲೋ ಮಾಡ್ತಾ ಇದ್ದೆ, ಅದು ತಂತಾನೇ ಎಲ್ಲ ಆಯಿತು. ಆ್ಯಂಡ್ ನೆಕ್ಸ್ಟ್ ಇನ್ ರಿಲೇಷನ್ಶಿಪ್ ಅಂತ ಬಂದಾಗ ನಾನು ನನ್ನ ತಂದೆ ಜೊತೆ ಜಾಸ್ತಿ ಮಾತಾಡ್ತಿರ್ಲಿಲ್ಲ. ಯಾಕೆ ಅಂದರೆ ನನಗೆ ಅಷ್ಟು ಭಯ, ಅವ್ರ ಜೊತೆ ಮಾತಾಡೋಕ್ಕೂ ಭಯ, ಏನು ಕೇಳೋಕ್ಕೂ ಭಯ, ಸರಿ ಇದ್ರು ಕೇಳಕ್ ಭಯ, ತಪ್ಪಿದ್ರು ಕೇಳಕ್ ಭಯ. ಸೊ ಅವ್ರನ್ನ ನನಗೆ ಅಕ್ಸೆಪ್ಟ್ ಮಾಡಕ್ ಆಗ್ತಿರ್ಲಿಲ್ಲ. ಬಟ್ ಯಾವಾಗ ಈ ಸೆಷನ್ಸ್ನ ಅಟೆಂಡ್ ಮಾಡಿದೆ, ಫಸ್ಟ್ ನನ್ನನ್ನು ನಾನು ಅಕ್ಸೆಪ್ಟ್ ಮಾಡಿದೆ. ಆ್ಯಂಡ್ ಎಲ್ಲ ತಾನಾಗೆ ತಾನು ಅಕ್ಸೆಪ್ಟ್ ಆಯಿತು. ನನ್ನ ತಂದೆ ಏನೇ ಹೇಳಿದ್ರು ನಾನು ಅಕ್ಸೆಪ್ಟ್ ಮಾಡಿ ನನ್ನ ಮನಸ್ಸಿಂದ ನಾನು ರೆಸ್ಪೆಕ್ಟ್ ಮಾಡ್ತೀನಿ.
ಇವರೆಲ್ಲರೂ ಶೇರಿಂಗ್ ಮಾಡಿ.
ಆ್ಯಂಡ್ ಅವ್ರು ಏನೇ ಹೇಳಿದ್ರು ನಾನು ಕಾಮಾಗಿ ಕೂಲಾಗೆ ತಗೊಂಡು ನನ್ನ ಕಡೆಯಿಂದ ಏನು ಕೊಡಬೇಕು ಬೆಸ್ಟ್ ನಾನು ಕೊಡ್ತೀನಿ.
ಯಾಕಂದರೆ ಯಾರೋ ಆಡಿಯೋ ರೆಕಾರ್ಡ್ ಕಳಿಸಿದ್ದೆ. ನಿಮ್ದು ಏನು ಮೇಜರ್ ಹೇಳಿ. ಮೇಜರ್ ಏನಿಲ್ಲ ಮ್ಯಾಮ್, ಹೆಲ್ತ್ ಇಶ್ಯೂಸ್.
ಆ್ಯಂಡ್ ನಾನು 23 ಇಯರ್ಸ್ ಜರ್ನಿಲಿ ನನ್ನ ಫಸ್ಟ್ ಸ್ಟೇಜ್ ಇದು. ನಾನು ಇದುವರೆಗೂ ಯಾವ ಸ್ಟೇಜು ಹತ್ತಿಲ್ಲ, ಯಾವ ಸ್ಟೇಜಲ್ಲೂ ಮಾತಾಡೂ ಇಲ್ಲ. ಈವನ್ ಸ್ಕೂಲಲ್ಲಿ ನಾನು ನ್ಯೂಸ್ ಪೇಪರ್ ಓದೋ ನನ್ನ ಟರ್ನ್ ಬಂದರೂ ನಾನು ಆಬ್ಸೆಂಟ್ ಆಗಿಬಿಡ್ತಿದ್ದೆ. ನಾನು ಸ್ಟೇಜ್ ಹತ್ತಕ್ಕೆ ಅಷ್ಟು ಭಯ ಇತ್ತು. ಬಟ್ ಈ ಕಾನ್ಫಿಡೆನ್ಸ್ನ ನನ್ನಲ್ಲಿ ತುಂಬಿದ್ದು ಈ ಸೆಷನ್ಸ್, ಈ ನಾಲೆಜ್. ಸೊ ನನ್ನ ಲೈಫ್ ಟೈಮ್ ಜರ್ನಿ ಇದು ಅಂತ ನನಗೆ ರಿಯಲೈಸ್ ಆಗಿದೆ. So thanks for this knowledge. Thank you, ma'am.